ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ ಸರ್.
ಸರ್, ನಮಗೊಂದು ಬ್ಲ್ಯಾಕ್ ಕಲರ್ ಒಂದು ಕಾರ್ ಗಾಡಿ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಯಾವ್ದು ಐತಿ ಸರ್ ಕಾರ್ ಹೆಸರು ಇದು?
ಇದು Mahindra Quanto.
Mahindra ಕ್ವಾಂಟೋನಾ?
ಹೌದು.
ಓಕೆ, ಮಾಡಲು?
13, 2013.
Okay okay, owner ಎಷ್ಟಾಗಿದ್ರೆ sir ಗಾಡಿಗೆ?
ಸೆಕೆಂಡ್ ಓನರ್ ಆಗಿದೆ.
ಓಕೆ.
ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಹಾಂ.
93 kilometres recorded with service history ಇದೆ.
ಓಕೆ.
ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ.
ಓಕೆ.
ವೆಲ್ ಮೇಂಟೈನ್ ಆಗಿದೆ.
ಹಾಂ ರೀ.
ಹಾಂ, ಹೇಳಿ ಸರ್.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಐತ್ರಿ sir, front back side stepney?
70 to 80% tyre conditions ಇದೆ. ಟಾಪ್ ಎಂಡ್ ಗಾಡಿ ಇದು.
ಹ್ಞೂ ಹ್ಞೂ
ಇದು ವೇರಿಯಂಟ್ ಬಂದುಬಿಟ್ಟು C4 ಅಂತಾರೆ ಇದಕ್ಕೆ.
ಹಾಂ.
ಇದರಲ್ಲಿ alloy wheels, air bags, single air bag, ಆಮೇಲೆ ABS ಎಲ್ಲ ಇರುತ್ತೆ.
ಹಾಂ ಹಾಂ ಹಾಂ
ಇದು ಆ್ಯಕ್ಚುಲಿ 7 ಸೀಟ್ರು.
ಓಕೆ.
ಹಿಂದ್ಗಡೆ ಎರಡು ಸೀಟ್ ಎಕ್ಸ್ಟ್ರಾ ಇದೆ.
ಹಾಂ ಹಾಂ
ಮಕ್ಕಳಿಗೆ ಆಗತ್ತೆ ಕರೆಕ್ಟಾಗಿ.
ಓಕೆ ಸರ್, ಇವಾಗ ರನ್ನಿಂಗ್ ಎಷ್ಟಾಗಿದೆ ಅಂದರೆ 93,000 ಜೆನ್ಯೂನ್ ರನ್ನಿಂಗ್ ಓಡಿದೆ.
93,000 recorded, 93 ತನಕನೂ ಸರ್ವಿಸ್ ಹಿಸ್ಟ್ರಿ ಇದೆ.
ಓಕೆ, ವೆಹಿಕಲ್ ಬಂದ್ಬಿಟ್ಟು ಟಾಪ್ ಎಂಡ್ ವೆಹಿಕಲ್, ABS ಕೂಡ ಐತಿ, ಎಲ್ಲ ಗಾಡಿಯಲ್ಲಿ ಫೀಚರ್ಸ್ ಇರುವಂಥ ವೆಹಿಕಲ್ಲು.
ಹಾಂ, ಹೌದು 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 ಹೌದು.
ಓಕೆ, ಮಾಮೂಲಿಯಾಗಿ ಪವರ್ ಸ್ಟೀರಿಂಗ್, ಪವರ್ ವಿಂಡೋ, AC work ಇವಂತೂ ಇದ್ದೇ ಇರುತ್ತೆ.
ಹೌದು, ಎಲ್ಲ ಇದೆ.
ಓಕೆ, ಅಲಾಯ್ ವೀಲ್ಸ್ ಕೂಡ ಗಾಡಿಗೆ ಇದೆ ಅಂತ ಹೇಳ್ತಾ ಇದ್ದೀರಾ.
ಹಾಂ ಹಾಂ, ಹೌದು ಹೌದು.
ಹಾಂ, ಮೈಲೇಜಲ್ಲಿ ಏನು ಬರುತ್ತೆ ಸರ್ ಗಾಡಿ ನಿಮ್ಮದು?
ಕಂಪನಿ ಇದು ಮೈಲೇಜ್ ನಿಮ್ಗೆ ಇದು 1.4 ಲೀಟರ್ ಇಂಜಿನ್ ಇದು.
ಹಾಂ.
ನಿಮಗೆ ಲಾಂಗಲ್ಲಿ ಒಂದು 18+ ಬರುತ್ತೆ.
ಓಕೆ.
18, ಸಿಟಿಯಲ್ಲಿ ಒಂದು 15 ಪಕ್ಕಾ ಬರುತ್ತೆ.
ಹೌದಾ?
ಹ್ಞೂ.
Okay, petrol variant?
ಅಲ್ಲ ಸರ್, ಡೀಸೆಲ್ ಇದು.
ಡೀಸೆಲ್ ವೇರಿಯಂಟಾ?
ಹೌದು, ಡೀಸೆಲ್ ಡೀಸೆಲ್.
ಓಕೆ ಸರ್, ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ದೀರಾ?
ಪ್ರೈಸಾ?
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ ವೆಹಿಕಲ್ಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಸ್ಟಾಕ್ ಗಾಡಿ ಎಲ್ಲ ಕಂಪ್ನಿ ಫಿಟೆಡ್ ಇದೆ.
ಓಕೆ, ಕಂಪ್ನಿ ಫಿಟೆಡ್ ಏನೇನು ಐತಿ ಅದೆಲ್ಲ ವರ್ಕಲ್ಲೇ ಇರೋದು.
ಹ್ಞೂ, ಹೌದು ಹೌದು, ಎಲ್ಲ ವರ್ಕಲ್ಲಿ ಇದೆ. ಇದು ಒಂದು ಮ್ಯೂಸಿಕ್ ಸಿಸ್ಟಮ್ ಇದೆ, ಆಂಡ್ರಾಯ್ಡ್.
ಓಕೆ, ಏನು ರಿವರ್ಸ್ ಕ್ಯಾಮ್ರಾ ಇದು ಕೂಡ ಇದೆಯಾ?
ಹ್ಞೂ. ಇಲ್ಲ, ರಿವರ್ಸ್ ಕ್ಯಾಮ್ರಾ ಇಲ್ಲ, ಅದು ಮಾಡ್ಕೋಬೋದು.
ಓಕೆ. ಹ್ಞೂ, ಓಕೆ ಸರ್, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಕ್ರ್ಯಾಚಸ್ ಈ ಥರ ಏನಿಲ್ಲ?
ಆಕ್ಸಿಡೆಂಟಲ್ಲೆಲ್ಲ 100% ಆಕ್ಸಿಡೆಂಟ್ ಫ್ರೀ ಇದೆ.
ಹಾಂ.
ಪಕ್ಕಾ ಡಾಕ್ಯುಮೆಂಟ್ಸ್ ಇದೆ, ಸೆಕೆಂಡ್ ಓನರು.
ಓಕೆ.
ಆಮೇಲೆ ಇನ್ಶೂರೆನ್ಸ್ ಮಾತ್ರ ಲ್ಯಾಪ್ಸ್ ಇದೆ. ಅದು ಗಾಡಿ ತೊಗೊಳ್ಳುವಾಗ ಇನ್ಶೂರೆನ್ಸ್ ಕಟ್ಟಿ ನಾನು ಟ್ರಾನ್ಸ್ಫರ್ ಮಾಡಿ ಕೊಡ್ತೀನಿ.
ಓಕೆ, ನೀವೇ ಕಟ್ಕೊಡ್ತೀರಾ?
ಹೌದು, ನಾನೇ ಕೊಟ್ಕೊಡ್ತೀನಿ.
ಓಕೆ ಸರ್, ಇನ್ನು ರೇಟ್ ಅಂತ ವಿಷಯ ಬಂದರೆ ಏನು ಹೇಳ್ತೀರಾ ರೇಟ್ ಗಾಡಿಗೆ?
ಇದು ಎಕ್ಸ್ಪೆಕ್ಟೇಷನ್ ಬಂದುಬಿಟ್ಟು 399, 4 lakhs ಇದೆ.
ಓಕೆ.
ಒಂದು 365 ಫೈನಲ್ ಮಾಡಿಕೊಡ್ತೀನಿ.
3.65ಕ್ಕೆ ಫೈನಲ್ ಮಾಡಿಕೊಡ್ತೀರಾ?
ಹಾಂ, 3.65ರಲ್ಲಿ Insurance, third party insurance plus RC transfer.
ಹಾಂ. ಮಾಡಿಕೊಡ್ತೀರಾ ನೀವು?
ಹ್ಞೂ, ಅದರಲ್ಲಿ ಎಲ್ಲ ಬರುತ್ತೆ.
3.65 ಫೈನಲ್ ರೇಟ್ ಏನು ಸರ್? ಇನ್ನು ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂಥ ಒಂದು 5?
ಅದು ನಾನು ಟ್ರಾನ್ಸ್ಫರ್ ಮಾಡಿಕೊಡ್ತಾ ಇದ್ದೀನಲ್ಲ, ಟ್ರಾನ್ಸ್ಫರ್ ಮಾಡಿಕೊಡ್ತಾ ಇದ್ದೀನಿ ಅಂಡ್ ಇನ್ಶೂರೆನ್ಸು ಕಟ್ಕೊಡ್ತಾ ಇದ್ದೀನಿ ಥರ್ಡ್ ಪಾರ್ಟಿ.
ಹಾಂ, ಓಕೆ.
ತಗೊಳ್ಳೋರಿಗೆ ಫಸ್ಟ್ ಪಾರ್ಟಿ ಇದ್ದರೆ ಅವ್ರು ಇನ್ಸ್ಪೆಕ್ಷನ್ ಮಾಡಿ ಮಾಡ್ಕೋಬೇಕು.
Okay sir, okay.
ಹಾಂ.
ಹಾಂ, ಗಾಡಿ ಇರುವಂಥ ಲೊಕೇಶನು?
ಜಯನಗರ್ 9 ಬ್ಲಾಕ್.
ಇದು ಬೆಂಗಳೂರಾ?
ಹೌದು, ಜಯನಗರ್ 9 ಬ್ಲಾಕ್, ಜಯದೇವ್ ಹಾಸ್ಪಿಟ್ಲ್.
ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೇ ನಂಬರ್ ಸರ್.
ಓಕೆ, ರೇಟ್ 3.65?
3.65 final, non negotiable.
ಹಾಂ, Okay.
With RC transfer plus third party insurance, fresh third party insurance.
Okay sir, update ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ.
Okay sir, okay sir.
Okay, thank you sir.
Thank you, yeah.